ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
1.7, 22ರದ್ದು.
1.7 ಅಲ್ಲ ಇದು, ಲಾಂಗ್ ಗಾಡಿ ಬರುತ್ತೆ.
Extra long.
Extra long. ಇದೆಷ್ಟು ಮಾಡಲು? 20ನಾ?
22.
22 ಮಾಡಲು. ಓನರ್ ಎಷ್ಟಾಗಿದೆ ಗಾಡಿ?
ಹೌದು, ಸಿಂಗಲ್.
Single owner. Documents ಎಲ್ಲ ಗಾಡಿದು?
FC ಇರಬೇಕು, ಇನ್ಶೂರೆನ್ಸು ಫ್ರೆಶ್.
ಫ್ರೆಶ್ ಮಾಡಿಸಿದ್ರಾ?
ಹೌದು.
ಈ ಗಾಡಿ ಮೇಲೆ ಏನಾದ್ರು ಲೋನ್ ಇದೆಯಾ?
ಲೋನು ಇಲ್ಲ ಸರ್, ಲೋನ್ ಇಲ್ಲ. ಲೋನ್ ಆಪ್ಷನ್ ಕೊಡೋಣ ಬೇಕಾದ್ರೆ.
ಲೋನ್ ಆಪ್ಷನ್ ಸಿಗುತ್ತೆ.
ಹೌದು.
ಇದು ರನ್ನಿಂಗ್ ಎಷ್ಟಾಗಿದೆ ಗಾಡಿ?
74,000 ರೂಪಾಯಿ ಅದು, 74,000 ಕಿಲೋಮೀಟ್ರು. Showroom history.
Showroom ಎಷ್ಟು ಸಿಗುತ್ತೆ.
ಹೌದು. ಅಂದರೆ ಶೋರೂಮಲ್ಲೇ ಎಲ್ಲ ಇರೋದು.
ಇಂಜಿನ್ ಚೆನ್ನಾಗಿದೆ ಗಾಡಿದು? ಹ್ಞೂ ಹ್ಞೂ ಹ್ಞೂ
ಹಿಸ್ಟ್ರಿ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ.
ಹಾಂ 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 ಶೋರೂಮಲ್ಲೇ ಮಾಡ್ಸಿರೋದು.
ಶೋರೂಮ್, ಹೌದು ಹೌದು.
ಬ್ಯಾಕ್ ಸೈಡ್ ತೊಟ್ಟಿ ಎಲ್ಲ ಚೆನ್ನಾಗಿದೆ ಅಲ್ಲ ಗಾಡಿದು?
ಎಲ್ಲ ಹೊಸದು.
ಟಾರ್ಪಲಿನ್ನು ಇವಾಗ ಮಾಡ್ಸಿರೋದಾ?
ಯಾವ್ದು ಅದಾ? ಹಾಂ, ಟಾರ್ಪಲೆಲ್ಲ ಹೊಸದೇ ಇರೋದು. ಅದರಲ್ಲಿ ಇತ್ತು ಅದು.
ಹಾಂ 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 1.7 ಸ್ಟಿಕ್.
ಅದರಲ್ಲಿತ್ತು. ಅದು ಸ್ಟಿಕ್ಕರಿಂಗು, ಹೌದು, ಸ್ಟಿಕ್ಕರು, ಫ್ಲೋರ್ ಮ್ಯಾಟು.
ಹ್ಞೂ, ವೀಲ್ ಗ್ಯಾಪ್.
ಮತ್ತು ಹಾಂ, ಅದು ಹಿಂದ್ಗಡೆ ಟಾರ್ಪಲ್ಲು, ಗುಡ್ಡು ಎಲ್ಲ ಇದೆ.
ಸ್ಟಿಕ್ಕರಿಂಗ್ ಎಲ್ಲ ಆಗೈತೆ ಗಾಡಿ.
ಹೌದು.
ಇದು ಲೊಕೇಶನ್ ಬೈ ಗಾಡಿ ಇರೋದು?
ಫ್ರಂಟು ಬಾನೆಟಿಗೆ, ಕೆನ್ನೆಗೆಲ್ಲ ಹಳೆ ಫೋಟೋಸ್ ಬೇಕಾದ್ರೆ ಇದ್ದಾವೆ. ಅದು ಯೆಲ್ಲೋ ಕಲರ್ ಪೇಂಟ್ ಆಗಿತ್ತು.
ಹಾಂ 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 ಮುಂದ್ಗಡೆ.
ಅದನ್ನು ತೆಗೆದು ವೈಟ್ ಪೇಂಟ್ ಮಾಡಿರೋದು.
ವೈಟ್ ಪೇಂಟ್ ಮಾಡಿದ್ದೀರಾ?
ಹೌದು, ನಮ್ಮ ಗ್ಯಾರೇಜಲ್ಲಿ ಪೇಂಟ್ರ್ ಇದೆಲ್ಲ ಅವ್ರದ್ದೇ ಗಾಡಿ ಅದು.
ಟಾರ್ಪಲ್ ಎಲ್ಲ ಹೊಸದೇ ಅಲ್ಲ?
ಎಲ್ಲ ಹೊಸದೇ.
ಹೊಸದೇ.
ಹಾಂ, ನಮ್ಮ ಗ್ಯಾರೇಜಲ್ಲಿ ಪೇಂಟ್ ವರ್ಕ್ ಮಾಡ್ತಾರೆ ಒಬ್ಬರು.
ಹಾಂ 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 ಅವ್ರ ಮಗನ ಗಾಡಿ.
ಅವ್ರ ಮಗಂದು ಗಾಡಿ ಅದು. ಹ್ಞೂ.
ಈ ಲೊಕೇಶನ್ ಗಾಡಿ ಇರೋದು ಇದು?
ಇದು ಶಿವಮೊಗ್ಗ.
ಶಿವಮೊಗ್ಗ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದು 875 ಹೇಳ್ತಾರೆ.
875.
ಹಾಂ, 875.
875. ಲೋನ್ ಸಿಗುತ್ತಾನೆ ಗಾಡಿದು?
ಲೋನು ಹ್ಞೂ ಆಗುತ್ತೆ, ಒಂದು 7.5 ಆಗುತ್ತೆ.
1.5 ಲಕ್ಷ ಲೋನ್ ಆಗ್ತದೆ.
ಹೌದು.
ಆಲ್ ಓವರ್ ಕರ್ನಾಟಕ ಸಿಗುತ್ತಲ್ಲ ಲೋನ್ ಆಪ್ಷನ್ ಗಾಡಿಗೆ?
ಹಾಂ, ಆಲ್ ಓವರ್ ಕರ್ನಾಟಕ ಲೋನ್ ಮಾಡ್ಬೋದು.
ಲೋನ್ ಆಗುತ್ತೆ.
ಹ್ಞೂ.
1.7 ಎಕ್ಸ್ಟ್ರಾ ಲಾಂಗ್ ಗಾಡಿ, 22 ಮಾಡಲು, ಸಿಂಗಲ್ ಓನರ್ ಅಲ್ಲ?
ಹೌದು, single owner.
Documents FC, insurance fresh ಆಗೈತೆ.
ಹೌದು.
FC ರನ್ನಿಂಗಲ್ಲಿದೆ.
ಹಾಂ, ಸ್ಟೆಪ್ನಿ, ಜಾಕು, ಲಿವರು ಎಲ್ಲದು ಇದೆ.
ಎಂಟು
ಅದು ಆ್ಯಂಡ್ರಾಯ್ಡ್ ಇದೆಯಾ ಇಲ್ಲ ಗೊತ್ತಿಲ್ಲ.
ಒಳಗಡೆ.
ಒಳಗಡೆ.
ಫೈನಲ್ ಎಷ್ಟು ಅಂದರೆ ಎಂಟು?
8.75 ಹೇಳ್ತಾರೆ, ಒಂದು 8.60 ಕೊಡ್ಬೋದು, ಡೆಡ್ ಫೈನಲ್.
ಡೇಟ್ ಫೈನಲ್ 8.60.
ಹೌದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡೋಕೆ ಹೇಳಿ.
ಓಕೆ.